ಬೆಳಗ್ಗೆನೇ ಎದ್ಬಿಟ್ಟು ಹೊರಡಬೇಕು. ಎರಡೆರಡು ಮೆಟ್ರೋ ಚೇಂಜ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಮೆಟ್ರೋದಲ್ಲೇ ನಿದ್ದೆ ಬರ್ತಾ ಇರುತ್ತೆ. ಸೊ ಈ ಟ್ರೈನಿಂಗ್ ಮುಗ್ದಾದ್ಮೇಲೆ ಒಂದು ಗುಡ್ ನ್ಯೂಸ್ ಇದೆ, ಅದೇನಂತ ಸಸ್ಪೆನ್ಸ್ ಅಂತ ಹೇಳಿದ್ನಲ್ಲ ಅದೇನೆ. ಸೊ ಅದು ಏನಂತ ಗೊತ್ತಾಗುತ್ತೆ ಟ್ರೈನಿಂಗ್ ಮುಗ್ದಾದ್ಮೇಲೆ, ರಿವೀಲ್ ಮಾಡ್ತೀನಿ ಅದನ್ನು.
ಆ ವ್ಯಕ್ತಿ ಉರಿಯೋ ಬಿಸಿಲಲ್ಲೂ ಯಾವ ಥರ ಕೆಲಸ ಮಾಡ್ತಾಯಿದ್ರು ನೋಡಿ. ಅವ್ರ ಮುಖದ ಮೇಲೆ ಎಷ್ಟು ನಗು ಇರ್ತಾಯಿತ್ತು ಅಂತ ಅಂದರೆ ಏನಕ್ಕೋ ಗೊತ್ತಿಲ್ಲ, ತುಂಬ ಖುಷಿಯಾಗಿದ್ರು ಅವರು. ಸೊ ನೋಡೋ ಹೊತ್ತಿಗೆ ನನಗೂ ಖುಷಿ ಆಯಿತು. ಒಂದು ವೀಡಿಯೋ ಮಾಡಿದೆ, ಅವ್ರು ನನ್ನ ನೋಡ್ತಾಯಿದ್ರು. ಆಮೇಲೆ ಶುಗರ್ ವಿತೌಟ್ ಶುಗರ್ ಹಾಕಿ ಅಂತ ಹೇಳಿದೆ. ಆ್ಯಕ್ಚುಲಿ ನನಗೆ ಶುಗರ್ ಹಾಕಿಸ್ಕೊಂಡು ಕುಡಿಯಲ್ಲ, ಈ ಥರ ಹಂಗೆ ಇದಲ್ಲಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ರಸ ತೆಗೆದ್ಬಿಟ್ಟು ಕೊಡ್ತಾರೆ ನನಗೆ.
ಶುಗರ್ ಹಾಂ ಓಕೆ.
ಅದಕ್ಕೆ ಪೆಪ್ಪರ್ ಸಾಲ್ಟ್ ಹಾಕ್ತೀನಿ ಅಂತ ಹೇಳಿದರು. ಸೊ ಹಾಕಿ ಅಂತ ಹೇಳಿದೆ.
ಅಯ್ಯೋ, ಇದ್ರಲ್ಲಿ ತಿನ್ನೋ ಹೊತ್ತಿಗೆ ಕತೆ ಮುಗಿತಾ ಇತ್ತು. ಯಪ್ಪ, ಸುತ್ತಾಡ್ಕೊಂಡು ಬಂದಿದ್ದಾಯಿತು. ಸೊ ಇವಾಗ ಫೈನಲ್ ಆಗಿ ಒಂದು ಮನೆ ಕನ್ಫರ್ಮ್ ಮಾಡೋದಕ್ಕೆ ಬಂದಿದ್ದೀನಿ. ಅದಕ್ಕೋಸ್ಕರ ಬೆಳಗ್ಗೆಯಿಂದ ಟ್ರೈನಿಂಗ್ ಮುಗೀತು. ಅದಾದಮೇಲೆ ಇನ್ನೊಂದು ಮನೆ ನೋಡೋಕೆ ಹೋಗಿದ್ದೆ. ಆ ಮನೆ ವೀಡಿಯೋ ನೆಕ್ಸ್ಟ್ ಪ್ಲೇ ಆಗುತ್ತೆ ನೋಡಿ. ಆ ಮನೆಯೂ ಚೆನ್ನಾಗಿತ್ತು, ಬಟ್ ಏನು ಮಾಡೋದು, ಲಿಫ್ಟ್ದು ಪ್ರಾಬ್ಲಮ್ ಇದೆ. ಸೊ ಅದಕ್ಕೆ ಅಲ್ಲಿ ಮಾಡೋಕ್ಕಾಗಿಲ್ಲ. ಮತ್ತು ಇವಾಗ ಇನ್ನೊಂದು ಬಿಲ್ಡಿಂಗ್ ನೋಡೋಕೆ ಬಂದಿದ್ದೀನಿ. ಇದನ್ನು ಫೈನಲೈಸ್ ಮಾಡಿಬಿಡ್ಬೇಕು, ಯಾಕಂದರೆ ಲಿಫ್ಟ್ ಪ್ರಾ ಪ್ರಾಬ್ಲಮ್ ಇದ್ದರೆ ಸಖತ್ ಕಷ್ಟ ಆಗುತ್ತೆ. ನನ್ನ ಗಾಡಿ ಎಲ್ಲ ಮಾ ಇದು ಮಾಡಿ ಒಳಗಡೆ ತೊಗೊಂಡೋಗೋದಕ್ಕೆ ಲಿಫ್ಟ್ ಬೆಟರ್ ಇರಬೇಕು. ಅದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ. ಊಟ ಮುಗಿಸ್ಕೊಂಡು ಬಂದೆ. ಎಷ್ಟೊತ್ತಂತ ಹೊಟ್ಟೆ ಹಸ್ಕೊಂಡಿರೋದು, ಹೊಟ್ಟೆ ಹಸಿತಾ ಆಯಿತು. ಬೆಳಗ್ಗೆನೂ ಬೇರೆ ಸರಿಯಾಗಿ ತಿಂದಿರಲಿಲ್ಲ. ದಿನಾ ಓಡಾಟ ಓಡಾಟ ಓಡಾಟ. ಈ ಟ್ರೈನಿಂಗ್ ಯಾವತ್ತು ಮುಗಿಯುತ್ತೋ ನನಗೂ ಗೊತ್ತಿಲ್ಲ, ನೆಕ್ಸ್ಟ್ ಮಂತ್ ಮುಗಿಯುತ್ತೆ.
ಸಾಂಬಾರು ಕೊಟ್ಟಿದ್ರು, ಹುಳಿ ಸಾಂಬಾರು, ಮುದ್ದೆ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮುದ್ದೆ ತಿಂದ್ಬಿಟ್ಟು ಸ್ನಾನ ಮಾಡಿ ಮಲಗಬೇಕು. ಮನೆಯೆಲ್ಲ ಹುಡ್ಕೊಂಡು ಬಂದು ಸಾಕಾಗಿತ್ತು ಓಡಾಡಿ ಓಡಾಡಿ. ಸೊ ಊಟ ಮಾಡಿಬಿಟ್ಟು ಸೊ ಇವಾಗ ಊಟ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗ್ಬೇಕು. ತಿರ್ಗಾ ಬೆಳಗ್ಗೆ ಬೇರೆ ಬೇಗ ಎದ್ದು ಹೊರಡಬೇಕು. ದಿನ ಇದೆ ಕತೆ, ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಬಂದಿದ್ದು ಲೇಟಾದ್ರೂ ಯಾಕೋ ಟೆರಕುಟ್ಟದ್ದು ಏನಾದ್ರು ಮಾಡಬೇಕು ಅಂತ ಅನ್ನಿಸ್ತು. ಸೊ ಇನ್ನೂ ಕಂಪ್ಲೀಟ್ ಆಗಿಲ್ಲ ಪೇಂಟಿಂಗು. ರುದ್ರಾಕ್ಷಿ ಬೀಡ್ ಮಾಡ್ತಾಯಿದ್ದೀನಿ, ಸಣ್ಣ ರುದ್ರಾಕ್ಷಿ ನಂಬರ್ ತ್ರೀ. ಸೊ ಇದನ್ನು ನಾನು ಏನು ಮಾಡೋಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಕೈಗೆ ಇದನ್ನು ಮಾಡ್ತೀನಿ ಈ ಥರ.
ಸೊ ಚೆನ್ನಾಗಿ ಕಾಣಿಸುತ್ತಲ್ಲ, ಅದಕ್ಕೋಸ್ಕರ ಮಾಡೋದಕ್ಕೆ ಅಂತಲೇ ಇದು ನಂಬರ್ ತ್ರೀಯಲ್ಲಿ ರುದ್ರಾಕ್ಷಿ ಬೀಡ್ ಮಾಡಿರೋದು. ಸೊ ಇದು ಪೇಂಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ರುದ್ರಾಕ್ಷಿ ಈ ಥರ ಬರುತ್ತೆ. ಇನ್ನೂ ಇದ್ದಾವೆ ಸಿಕ್ಕಾಪಟ್ಟೆ, ಪೋಣ್ಸಿಲ್ಲ ಅದನ್ನು ಎಲ್ಲ ಅಲ್ಲೇ ಬ್ಯಾಲೆನ್ಸ್ ಉಳಿದಿದ್ದಾವೆ. ಅರ್ಧ ಬರ್ಧ ಪೇಂಟಿಂಗ್ ಆಗಿದೆ, ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಸ್ನಾನಕ್ಕೆ ಹೋಗಿ ಸ್ವಲ್ಪ ಮಲ್ಕೊಂಡ್ರೆ ಸಾಕಾಗ್ಬಿಟ್ಟೈತೆ. ಬೆಳಗ್ಗೆ ಎದ್ದು ಮತ್ತೆ ಓಡೋಗ್ಬೇಕು. ಪೂಜೆ ಎಲ್ಲ ಮುಗಿಸಿ ರಾತ್ರಿ ಹನ್ನೆರಡು ಗಂಟೆ ಆಗಿದೆ. ಎಲ್ಲ ಮನೆ ಕಸ ಗುಡಿಸಿ ಒರೆಸಿ ಸ್ನಾನ ಮಾಡಿ ಕಡ್ಡಿ ಹಚ್ಚಿ ದೇವ್ರಿಗೆ. ಸೊ ಸರಿಯಾಗಿ ಕೆಲಸ ಮಾಡೋಕ್ಕೆ ಮನೇಲಿ ಇರ್ತಾ ಇಲ್ವಲ್ಲ, ಸೊ ಅದರಿಂದ ಏನು ಮಾಡೋಕ್ಕಾಗ್ತಿಲ್ಲ. ಬಟ್ ಸ್ನಾನ ಮಾಡಿದಾಗ ಒಂಥರ ಫ್ರೆಶ್ ಫೀಲ್ ಇರುತ್ತೆ, ದೇವ್ರಿಗೆ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ. ಸೊ ಅದಕ್ಕೆ ದೇವ್ರಿಗೆಲ್ಲ ಪೂಜೆ ಮಾಡಿ ಎಲ್ಲ ಮುಗೀತು. ಟೈಮ್ ಇವಾಗ ಹನ್ನೆರಡು ಹತ್ತಾಗಿದೆ. ಟೈಮ್ ಹನ್ನೆರಡು ಹತ್ತು. ಸೊ ಇವಾಗ ಮಲ್ಕೋಬೇಕು. ರಾತ್ರಿ ಹನ್ನೆರಡೂವರೆ ಆದರೂ ನಾನಿಲ್ಲಿ ಹೋಮ್ವರ್ಕ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದನ್ನೆಲ್ಲ ನಾವು ಡಿಗ್ರಿಲೇ ಕಲ್ತಿರ್ತೀವಿ, ಪಿ ಯು ಡಿಗ್ರಿ ಇದರಲ್ಲೇ ಕಲ್ತಿರ್ತೀವಿ. ನಾವಿವಾಗ ಇದನ್ನು ಕಲಿಯೋ ಪರಿಸ್ಥಿತಿ ಬಂದಿದೆ ನೋಡಿ. ಇದನ್ನೆಲ್ಲ ಒಂದಿಷ್ಟು ಬರ್ಕೊಂಡೆ. ಇದೇನೋ ಪಾಯಿಂಟ್ಸ್ ಬರೀಬೇಕಂತೆ, ಝೊಮ್ಯಾಟೋನ ಹೆಂಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ಅಂದರೆ ಕೆಲಸ ಮಾಡೋವಾಗ ಯಾವ ಥರ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಪಾಯಿಂಟ್ಸ್ ಬರೀರಿ ಅಂತ ಹೇಳಿದರು. ಅದಕ್ಕೆ ಒಂದೇ ಒಂದು ಪಾಯಿಂಟ್ ಬರ್ತಿದ್ದೀನಿ ಅಷ್ಟೇ, ಇನ್ನೂ ಬರೀಬೇಕು, ಟೈಮ್ ಇಲ್ಲ, ನಿದ್ದೆ ಬರ್ತಾ ಐತೆ, ವೀಡಿಯೋ ಬೇರೆ ಎಡಿಟಿಂಗ್ ಮಾಡಿಲ್ಲ. ಇವಾಗ ಮಲಗಬೇಕು. ಸೊ ಬೆಳಗ್ಗೆನೇ ಎದ್ಬಿಟ್ಟು ಹೊರಡಬೇಕು. ಎರಡೆರಡು ಮೆಟ್ರೋ ಚೇಂಜ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಮೆಟ್ರೋದಲ್ಲೇ ನಿದ್ದೆ ಬರ್ತಾ ಇರುತ್ತೆ. ಸೊ ಈ ಟ್ರೈನಿಂಗ್ ಮುಗ್ದಾದ್ಮೇಲೆ ಒಂದು ಗುಡ್ ನ್ಯೂಸ್ ಇದೆ, ಅದೇನಂತ ಸಸ್ಪೆನ್ಸ್ ಅಂತ ಹೇಳಿದ್ನಲ್ಲ ಅದೇನೆ. ಸೊ ಅದು ಏನಂತ ಗೊತ್ತಾಗುತ್ತೆ ಟ್ರೈನಿಂಗ್ ಮುಗ್ದಾದ್ಮೇಲೆ, ರಿವೀಲ್ ಮಾಡ್ತೀನಿ ಅದನ್ನು.